ಮಂಗಳಮ್ಮ ಅವ್ರು ಇನ್ನೇನು ಬಂದ್ಬಿಡ್ತಾರೆ. ನೀನು ಬಿರ್ಬೇನೆ ಈರುಳ್ಳಿ ಬೆಳ್ಳುಳ್ಳಿ ಬಿಡ್ಸ್ಕೊ, ಶುಂಠಿ ಹೊರ್ಕೊಬಿಡು, ಕೊತ್ತಂಬರಿ ಪುದೀನೆಲ್ಲ ಬಿಡ್ಸ್ಕೊಬಿಡು. ನಾನು ಚಿಕನ್ ತೊಳೆದ್ಬಿಟ್ಟು ಕಾಯಿ ತುರ್ಕೊಡೋಗ್ತೀನಿ, ನೀನು ಒಳಗೆ ಹಾಕೊಂಡು ಮಸಾಲೆ ರುಬ್ಬಿಡು.
ಏ ಒಳ್ಳೊಳ್ಳೆ ಕ್ಯಾಕ್ರವ ಮಿಕ್ಸಿಗೆ ಹಾಕೊಳ್ಳಿ, ಚಕ್ಕೆ ಲವಂಗೆಲ್ಲ ನುಣ್ಣು ಪುಡಿ ಆಯ್ತದೆ, ಬಿರ್ನು ಆಯ್ತದೆ.
ಏ ಮಂಗಳಮ್ಮ, ಇವರು ನಾಟಿ ಕೋಳಿ ತಂದರೆ, ನಾಟಿ ಕೋಳಿ ಸಾರ ಒಳ್ಳೊಳ್ಳೆ ರುಬ್ಬಿಟ್ಟು ಮಾಡಿದ್ರೆ ಅದೊಂದು ಟೇಸ್ಟು. ಅದಕ್ಕೆ ಒಸಿ ಬಿರ್ನ ಹಾಕೊಬಿಡು. ಇನ್ನೇನು ಎಲ್ಲ ತುರ್ದು ಹೆಚ್ಚಿಕ್ಕಿರ್ತೀವಲ್ಲ, ಬಡ ಬಡ ಹಾಕೊಂಡು ಇಬ್ಬರು ತಿರುಕೊಬಿಟ್ರೆ ಆಯಿತು. ಇಲ್ಲ ನಾನು ಒಂದು ಕಡೆ ಕನ್ನಕ್ಕಿಕ್ಕಿ ಚಿಕನ್ ಬೇಯೋತ್ತಿಗೆ ನೀನು ಮಸಾಲೆ ರುಬ್ಬಿ ಕೊಟ್ಬಿಡು, ಆಯ್ತದೆ. ನಿನ್ಗೇನೇನು ಕೆಲಸ ಇಲ್ಲ, ಅವು ಬಿಡ್ಸೋದ್ ಮೇಕೆ ಒಳ್ಳೆ ಕಾಯ್ಕೊಂಡು ಕುತ್ಕೊಬಿಡೋದೆ. ನಾನು ಬೇಕಾದ್ರೆ ಅನ್ನ ಮುದ್ದೆ ಮಾಡ್ಕೊಂಡು ಚಿಕನ್ ಬೆಂದ ಮೇಕೆ ನೀನು ಮಸಾಲೆ ಕೊಡವ. ಆಮೇಲೆ ಎಷ್ಟೊತ್ತು ಎರಡು ಕುದಿ ಬಂದರೆ ಇಳಿಸ್ತಾ ಮುಗೀತು, ಊಟ ಕೊಟ್ಬಿಟ್ಟ. ನಾನು ಸಿ ಕಾಳುಗೊಜ್ಜಿಗೆ ಕಾಳನ್ನ ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ, ಕಾಳುಗೊಜ್ಜು ಮೊಟ್ಟೆ ಬೇಯಕ್ಕಿಕ್ಬಿಡ್ತೀನಿ ಫಸ್ಟೇ. ಆಮೇಲೆ ಅನ್ನ ಮುದ್ದೆ ಮಾಡ್ತೀನಿ, ನೀನು ಅಷ್ಟೊಳಗೆ ಮಸಾಲೆ ರೆಡಿ ಮಾಡ್ಕೊಟ್ಬಿಡು ಸಾಕಷ್ಟೇ.
ಅವರೇ ನೀವು ಹೇಳ್ತಿರೋದು ಕೇಳ್ತೀರಿ, ಬಾಯಿನಾಗ ಹಂಗೆ ನೀರು ಬರ್ತದೆ. ಯಪ್ಪ, ನಿಮಗೆ ಎಷ್ಟು ವರ್ಷದಿಂದ ಅನುಭವ ಅದೇ ಅಡುಗೆ ಮಾಡಿ ಅಡುಗೆ ಮಾಡಿ ಭಾಳ ಸಂದಕ್ಕೆ ಅಡುಗೆ ಮಾಡ್ತೀರಿ ಅನ್ಸ್ತದೆ. ಅಂದರೆ ಫಾಸ್ಟಾಗಿ ಕ್ಲೀನಾಗಿ ಎಲ್ಲವ ಟೇಸ್ಟ್ ಬಿಡಿ ಚೆನ್ನಾಗಿರ್ತದೆ ಕಣ. ಆದ್ರೂ ನೀವು ಕೇಳ್ತಿದ್ರೆ ಆ ಕಣ್ಮುಂದೆ ಬಂದಂಗೆ ಆಯ್ತದೆ. ನಿಮಗೆ ಯಾರು ಹೇಳ್ಕೊಟ್ಟವ್ರು ಅಡುಗೆ ಮಾಡೋದ? ಎಷ್ಟು ವರ್ಷದವ್ರಿದ್ದಾಗಿಂದ ಅಡುಗೆ ಮಾಡ್ತೀರಿ?
ಅಯ್ಯೋ ಮಂಗಳಮ್ಮ ಸುಮ್ಮನಿರು, ನಾನೇನು ಅಂತ ಚಂದಾಗೇನು ಮಾಡಲ್ಲ, ಏನೋ ನಂಗೆ ಬರೋಂಗೆ ತಕ್ಕ ಮಟ್ಟಿಗೆ ಮಾಡ್ತೀನಿ. ಏ ನನಗೆ ಎಷ್ಟು ವರ್ಷದಿಂದ ಅಂತ ಕೇಳ್ತಿಯಲ್ಲ, ನನ್ನ ಮದುವೆಗೆ ಬಂದಾಗಲೂ ನಾನು ಸರಿಯಾಗಿ ಬರ್ತಾ ಇರಲಿಲ್ಲ ಅನ್ನು ಅಂತದ್ರಾಗೆ ಈಗೀಗ ಕಲ್ತ್ಕೊಂಡಿದ್ದೀನಿ, ಇನ್ನೇನು ಮಾಡೋದು? ನನ್ನನ್ನೇನು ಹೊಗಳ್ಬೇಡ, ನೀನು ನನಗಿಂತಲೂ ಚೆನ್ನಾಗೇ ಮಾಡ್ತೀಯ ಬಿಡು. ಸರಿ ಸರಿ, ಅಲ್ಲಿ ಎಲ್ಲ ಮರದಲ್ಲಿ ಇಕ್ಕಿವ್ನಿ, ಬಿಡ್ಸ್ಕೊಡು.
ಉಕ್ಕಂಡ್ರವ ಬಿಡ್ಸ್ಕೊ ಬರ್ತೀನಿ, ಅದೇನು ಮಾಡ್ಕೋತೀರಿ? ಅವ್ರು ಎಷ್ಟೊತ್ತಿಗೆ ಬರ್ತಾರಂತೆ, ಎಷ್ಟಾಳ್ ಬರ್ತಾರಂತೆ?
ಅಯ್ಯೋ ಮಂಗಳಮ್ಮ, ಗಂಡ ಹೆಂಡತಿ ಇಬ್ಬರೇ ಬರೋದು, ಎಷ್ಟಾಳು ಬರಲ್ಲ. ಇನ್ನೇನು ಬರ್ತಾರೆ ತಗೋ. ಇವ್ರು ಆಲೇ ನನಗೆ ಎಳೆಯ ಅರ್ಧ ಗಂಟೆ ಆಯಿತು, ಒಂದು ಗಂಟೆ ಅಂದರೆ ಇನ್ನು ಅರ್ಧ ಗಂಟೆಗೆಲ್ಲ ಬಂದ್ಬಿಡ್ತಾರೆ.
ಅಯ್ಯೋ ಮತ್ತೆ ಇಷ್ಟೊಂದು ತರಿ ಮಾಡ್ಬೇಕು ಅಂತೀರಿ, ಇನ್ನು ಅರ್ಧ ಗಂಟೆ ಟೈಮ್ ಅಂತೀರಿ, ಹೆಂಗ್ರವ? ನಿನ್ ಬೆಳಗ್ಗೆನೆ ನಾನು ಹೋಗುವಾಗಲೇ ಹೇಳಿದ್ರೆ ಬಿಡಿಸ್ಕೊಟ್ಬಿಟ್ಟು ಹೋಗ್ಬಿಡ್ತಿದ್ದೆ, ಇಲ್ಲ ಬಿರ್ನಾರ ಬರ್ತಿದ್ದೆ, ಇಷ್ಟೊತ್ತು ಟೈಮ್ ಮಾಡ್ಕೊಬಿಟ್ಟಿದ್ದೀರಾ?
ಮಂಗಳಮ್ಮ, ನನಗೆ ಗೊತ್ತಿದ್ರಲ್ವ ನಿನ್ಗೆ ಹೇಳಕ್ಕೆ? ಇವರು ನಾನು ಪೂಜೆ ಮಾಡ್ತಿದ್ನಲ್ಲ ನೀನು ಹೋದ್ಮೇಕೆ, ಆವಾಗ ತಕ ಬಂದಿದ್ದೀನಿ ತಗೋ ಅಂದರು. ಸರಿ, ನಾನು ಆಮೇಲೆ ಪೂಜೆ ಗೀಜೆ ಮಾಡಿ ನಾಷ್ಟ ಮಾಡಿ ಮನೆ ಒಂಚೂರು ಪುಟ್ಟಿ ಅಂಡಿಕ್ಕಿಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡೋತ್ತಿಗೆ ನೀನು ಬಂದೆ ನೋಡಿ. ಈಗ ನಿನ್ನ ಜೊತೆಲೇ ನಾನು ಅಡುಗೆ ಮನೆಗೆ ಬಂದಿರೋದು. ನನಗೇನು ಗೊತ್ತಿತ್ತು ಮಾಡೋಕ್ಕೆ? ಇವ್ರಿಗೆ ಅವ್ರು ಫೋನ್ ಮಾಡೋರಂತೆ, ಇವರು ಬತ್ಲಾನೆ ಕೈಲಿ ಹಿಡ್ಕೊಂಡು ಬಂದವ್ರೆ, ಈಗ ಮಾಡು ಅಂದರು. ಯಾ ಬಂದರೆ ಆಯಿತು ಬಿಡು ಮಂಗಳಮ್ಮ, ಅವ್ರೇನು ಬೇರೆಯವ್ರೇ, ನಮ್ಮ ಮುಂದೆ ಬೆಳೆದಿದ್ದ ಹುಡುಗಿ ಮುರಳಿನೇನು ಬೇರೆಯವರಲ್ಲ. ಒಂದು ಲೆಕ್ಕದಲ್ಲಿ ನಂಗೆ ನಾದ್ನಿ ಥರ ಅವಳು, ಅವಳ ಗಂಡ ಅಷ್ಟೇ. ಏನು ತಿಳ್ಕೊಬೇಡ, ಚೆನ್ನಾಗಿ ಒಪ್ಕೋತಾಳೆ ಯಾರನ್ನಾರು ಒಗ್ಗುರೆ. ಅಪ್ರೂಪಕ್ಕೆ ಬಂದಿದ್ಲು, ನೀನು ನೋಡಿರಕ್ಕಿಲ್ಲ ಅವಾಗ ಸ್ವಲ್ಪ ದಿವಸ ಏನೋ ಗಲಾಟೆ ಇತ್ತು ಅಂತ ಅದೇ ಹೇಳಿದ್ನಲ್ಲ ಅವಾಗ. ಒಂಚೂರು ಅಂದ್ಕೊಂಡು ಕೂತಿರೋಳು ಈ ಗಂಡನ ಜೊತೆ ಚೆನ್ನಾಗಿ ಆಗೋಳಂತೆ, ಅದೇ ಹೇಳಿದ್ನಲ್ಲ ಮೊನ್ನೆ ನ್ಯಾಯ ಪಂಚಾಯತಿ ಆಯಿತು ಅಂತ. ಅದಕ್ಕೆ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬತ್ತಾವ್ರೆ ಅನಿಸ್ತದೆ. ಓ ಅದಕ್ಕೆ ಇವ್ರಿಗೂ ಖುಷಿಗೆ ಇದನ್ನೆಲ್ಲ ಮಾಡ್ತಾವ್ರೆ. ಓಲಿ ಬಿಡು, ಏನು ಮಾಡೋಕ್ಕೈತದೆ, ಅವ್ರ ತಂಗಿ ಇದ್ದಂಗೆ ಅವ್ರ ಮಾವನ ಮಗಳು ನೋಡಿಕೊಂಡು ಕಳಿಸ್ತಾರೆ, ಮಾಡೋರಾಯ್ತು.
ಓಹೋಹೋ, ಬಾರ್ಪಾ ಮದುವೆ ಗಂಡೆ ಬಾರೋ, ಹೆಂಗಿದೆಯೋ? ನಾನು ಚೆನ್ನಾಗಿದ್ದೀನಿ ದೊಡ್ಡೋರೇ, ನೀವು ಹೆಂಗಿದ್ದೀರಿ? ಹಿರೀಕರು ಆಶೀರ್ವಾದ ಮಾಡಬೇಕು. ಎಲ್ಲ ನನ್ನ ಮಗನೇ, ನನ್ನ ವಯಸ್ಸಿನವನೇ ಆಗ್ಬಿಟ್ಟು ನನ್ನ ಹಿರೀಕನ್ ಮಾಡ್ಬಿಟ್ಟ. ಆಶೀರ್ವಾದ ಬೇಕಾ? ಬಾ ಕಾಲ್ ಮುಗಿ ಬಾ. ಮತ್ತೆ ತಾವೇ ತಾನೇ ಮದುವೆಗೊಂಡು ಮದುವೆಗೊಂಡು ಅನ್ನೋದು. ಮದುವಾಗ ನಾಲ್ಕು ವರ್ಷ ಆರು ಇನ್ನೂ ಮದುವೆ ಗಂಡೆ ಅಂತೀಯಾ? ಯಾರು ನೋಡಿದವ್ರು ಏನು ಅನ್ಕೊಳಕಿಲ್ಲ, ಮದುವೆ ಸೆಟ್ ಆಗೋದು ಇಲ್ಲ ಮದುವೆಗೆ ಹೆಣ್ಣು ಹುಡುಕ್ತಾರೋ ಏನಪ್ಪ ಹುಡುಗನ ಕತೆ ಅನ್ಕೊಳ್ಬರ್ಕಿಲ್ವ? ಏ ನನ್ನ ಮಗನೇ, ಆಸೆ ಹಂಗೆ ಅನ್ಕೊಬಿಡ್ತಾರೆ ಅನ್ಕಂಡ ನಿನ್ನ. ಹ್ಞೂ ಮತ್ತೆ ನನಗೇನು ಕಮ್ಮಿ ಕಮ್ಮಿ ಏನಿಲ್ಲ ಕಣಪ್ಪ. ಬಂದ್ಲೋ ನಿನ್ನ ಜೊತೆಗೆ ಕರಿತೀನಿ ಅವಳನ್ನೆಯ, ಏನು ಕಮ್ಮಿ ಏನು ಜಾಸ್ತಿ ಅಂತ ಹೇಳ್ತಾಳೆ. ಯಪ್ಪ ಸುಮ್ಮನಿರೋ ತಂದೆ, ಹೆಂಗೋ ಬಾಯಿ ಮುಚ್ಚಿಸ್ಕೊಂಡು ಇಲ್ಲಿ ಗಂಟೆ ಕರ್ಕ ಬಂದೀನಿ, ಇಲ್ಲಿ ಬೇರೆ ಕರೆದ್ಬಿಟ್ಟ ಆಪ್ ಮೆಂಟ್ಲಿಗೆ ಜೊತೆಗೆ ಸಿಕ್ಕಾಕ್ಸ್ಬಿಟ್ಯಾ? ಸೋಮ್ಗೆಲ್ಲ ಕಳ್ಳನ ಮಗನೇ, ಎಂಡ್ರ ಜೊತೆ ಚಂದಾಗ ಆಗ್ಬಿಟ್ಟು ನಮ್ಮನೆ ಗಂಟೆ ಕರ್ಕ ಬಂದಿರೋದಲ್ದೆಯ, ಈಗ ನೋಡಿದ್ರೆ ಎಂಡ್ರ ಕಂಡ್ರೆ ಭಯ ಬೀಳೋ ನಂಗೆ ಆಗದೆ ಇರೋ ನನಗೆ ನಾಟಕ ಹೊಡಿಬೇಡಲೇ. ಇದೇ ಇದೇ ನೋಡು ಮತ್ತೆ ಬೇಡ, ನೀನು ತಾನೇ ಬಂದು ಎಲ್ಲ ಪಂಚಾಯತಿ ಮಾಡ್ದೋನೋ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಬದಲಾದ್ರೆ ಈಗ ನನ್ನೇ ಕಾಲು ಎಳಿತೀಯೇ? ಇರ್ಲಿ ಬಿಡ್ಲಾ, ಇದಕ್ಕೆ ಗಾದೆ ಹೇಳೋದು, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತವಾ. ಬಿಡ್ಲಾ ಬಿಡ್ಲಾ ಇರಲಿ, ನಾನು ನಿನ್ನಂಗೆ ಅರ್ಥ ಮಾಡ್ಕೋತೀನಿ. ಅಂದಂಗೆ ಏನು ಬರಿಕಲ್ ಬಂದಿದ್ಯಾ? ಹಾಂ, ಇನ್ನು ಮಕ್ಕಳು ಮರಿ ಆಗಿಲ್ಲ ಕಣಪ್ಪ, ಕೈಲಿ ಕಂಕ್ಳಲ್ಲಿ ಹಿಡ್ಕೊಬರಕ್ಕೆ ಬರೀ ಕೈಲಿ ಬರ್ದಿರಾ? ಲೇ ಅದೆಲ್ಲ ಕಡ್ಲ ಹೇಳಿದ್ದು, ಮಕ್ಕಳು ಮರಿ ಮಾಡ್ಕೊಂಡು ಕೈಲಿ ಕಂಕ್ಳಲ್ಲಿ ಹಿಡ್ಕೊಬರೋದು ಮುಂದಕ್ಕಿರ್ತದೆ, ಅದು ನಿಮ್ಮ ಮನೆ ಬರ. ನಾನು ಹೇಳಿದ್ದು ಬ್ಯಾರೆ ಬ್ಯಾರೆ ವಿಷಯ ಕಣೋ. ಅದೇನೋ ಹೇಳೋದತಿ ಸಣ್ಣ ಗೊಂಕಣ ಸುತ್ತಿದ್ಯಲ್ಲೋ ನೀನುವೇ. ಅಲ್ಲ ಕಣ್ಲ, ಬತ್ತೀನಿ ಅಂತ ಫೋನ್ ಮಾಡಿದ್ಯಾ? ನಾನುವೇ ನೀನು ಬತ್ತಿ ಅಂದ್ಬಿಟ್ಟು ನಾಟಿ ಕೋಳಿಯ ಓದನೆಯ ಒಡ್ಸ್ಕೊ ಬಂದು ಮನೇಲಿ ಕೊಟ್ಟು ಇಂಥದ್ದು ಮಾಡ್ಬೇಕಂತ ನನ್ನ ಅಂಡ್ರಿಗೆ ತಾಕೀತ್ ಮಾಡ್ಬಿಟ್ಟು ಬಂದೀನಿ. ನೀನು ನೋಡೋರೆ ಏನು ಗೊತ್ತಿಲ್ಲ ಇರೋ ಆಡ ಹುಡುಗ ಆಡ್ದಂಗೆ ಆಡ್ತಿದ್ಯಾ? ಆಟ ಆಡಿರೋ ಹುಡುಗ ನೀನು. ಎಲ್ಲಲ್ಲ ತಂದೆ ಏನಾರ? ಓ ನೀನು ಅದೇ ಹೇಳ್ತಾ ಇದೆಯೋ, ಬಾಯ್ ಬಿಟ್ಟು ಹೇಳ್ಬೇಕು ತಾನೇ ಇಲ್ಲಾರವ್ರೆ. ಅಯ್ಯೋ ನಿನ್ನ ಅಲ್ಲ ಕಣ್ಸತಿ ಸಣ್ಣ, ನನಗೇನು ಕನ್ಸ್ಬಿದ್ದಿತ್ತೆ ನೀನು ನಾಟಿ ಮಾ ಕೋಳಿ ಮಾಡಿಸ್ತೀಯೋ ಇಲ್ಲ ಬೇಳೆ ಮಾಡಿಸ್ತೀಯೋ ಅಂತವ ಗೊತ್ತಾರ ತಾನೇ. ಅದು ಅಲ್ಲದೆ ಇವಳು ಬೇರೆ ಹಾಕೊಂಡು ಜೊತ್ಕೊಳ್ಳು ಎಲ್ಲಿ ತರಾರ, ನೀನು ಒಳ್ಳೆ ತಮಾಷೆ ಮಾಡ್ತೀಯ. ಏನು ನೋಡೋಗಿರೋದು, ಬಾ ಈಗಲೂ ಹೋಗ್ತಾರನ, ಮನೇಲಿ ಮಾಡ್ತಿರ್ತಾರೆ, ಅಷ್ಟರೊಳಗೆ ಹೋಗಿ ತಕ ಬಂದ್ಬಿಟ್ರಾಯ್ತು. ಹ್ಞೂ ನಡಿ ಮತ್ತೆ, ನಿಂದೆ ಗಾಡಿ ತೆಗಿ. ಅಲ್ಲೇ ತಕ ಬಂದರೆ ಮನೇಲಿ ಸಸ್ಯಕ್ಕೆ ನನ್ನಕ್ಕಿಲ್ವಾ, ಅವತ್ತೇ ರಾಮಾಯಣ ಆಗೈತೆ. ಯಪ್ಪ ಅಲ್ಲೇ ತಕ ಬರೋದಲ್ಲ, ಅಲ್ಲಿಂದ ಇಲ್ಲಿಗೆ ತಕ ಬರೋಣ. ರೋಡಲ್ಲಿ ತಕ ಬಂದರೆ ನನ್ನ ನೆಂಟರು ಬದ್ರಕಳೆ ಬಿಡ್ತವೆ. ಇಲ್ಲೇ ಇದೇ ನಮ್ಮ ಜಾಗ, ಅದಕ್ಕೆ ನೋಡು ಎಲ್ಲ ನೀಟ್ ಮಾಡಿ ಕುಂತ್ಕೊಂಡ್ಬಿಟ್ಟಿವಿ ನೀ ಕಾಯ್ಕೊಂಡು. ಯಪ್ಪ ಯಪ್ಪಯೋ ಅಲ್ಲ ಕಣ್ಸತಿ ಸಣ್ಣ, ಅವತ್ತೆಲ್ಲೋ ಆಚೆಗೆ ಹೋಗಿ ಕುಡ್ಕ ಬಂದಿದ್ದಕ್ಕೆಯಾ ಗ್ರಾಚಾರ ಬಿಡಿಸಿತು ಅಂತೆ. ಈಗ ನೋಡಿದ್ರೆ ಮನೆಗೆ ತಂದು ಇಲ್ಲೇ ಮಡಿಕೊಂಡು ಕುಡಿಯೋಣ ಅಂತಿ ಬುಟ್ಟತೆ. ನಿನ್ನ ಜೊತೆಗೆ ನನಗೂ ಸೇರ್ಸಿ ಪರ್ಕೆ ತಕೊಂಡು ಹಾಕ್ಬಿಟ್ರೆ ನಾಟಿ ಕೋಳಿ ಅಂತ ಕರೆದ್ಬಿಟ್ಟು ಪರ್ಕೆಲ್ಲ ಹಾಕ್ಸ್ಬಿಡ್ತೀಯ. ಹೆಂಗೋ ಕಿತ್ತೋಯ್ತಾ ಇದ್ದಿದ್ದು ನಮ್ಮ ಸಂಸಾರವಾ, ಅದೆಂಥದ್ದು ಫೆವಿಕಾಲ್ ಹಾಕಿ ಪ್ಯಾಚಪ್ ಮಾಡಿ ಈಗ ಪ್ಯಾಕಪ್ ಮಾಡ್ಬಿಡ್ಸ್ತೀಯೋ.
ಸುಮ್ಕಿಲ್ಲ, ಏನಾಗಕ್ಕಿಲ್ಲ ಕಣ, ಹಂಗೆಲ್ಲ ಏನಿಲ್ಲ. ಇಡೀರಿಯ ಮಾಡಿವ್ನಿ, ಆಲೆ ನನ್ನ ನೆಂಟ್ರು ಕೇಳಿವ್ನಿ, ಅವಳೆಲ್ಲ ನೋಡ್ಕೊತಾಳೆ. ಏನೋ ಸಂತೋಷಕ್ಕೆ ಅಂತ ಪುಸ್ಲಾಯ್ಸಿವ್ನಿ, ನಿನ್ನ ಮೇಲೆ ಹಾಕಿದ್ದೀನಿ ನನ್ನ ಮಗನೇ. ಸುಮ್ಕಿರು, ಏನು ಅನ್ನಕ್ಕಿಲ್ಲ ಸಸಿ. ಏನು ಪವಿದ್ ಬಿಟ್ಟಾಕು, ಒಂದು ಗದ್ರ ಗದ್ರಸು ಸೈಲೆಂಟ್ ಆಗೋಯ್ತಾಳೆ. ಇಲ್ಲ ಅಂದರೆ ಸಸಿ ಹೇಳ್ತಾಳೆ ಬಿಡು, ತಲೆ ಕೆಡ್ಸ್ಕೊಬೇಡ. ಇವತ್ತು ಏನು ಅನ್ನಕ್ಕಿಲ್ಲ, ನೋ ವೇ, ಚಾನ್ಸೇ ಇಲ್ಲ. ಹಂಗಾರೆ ಸರಿ ನಡಿ. ನನಗೆ ನಿನಗೆ ಎರಡು ಬಾಟ್ಲು ಸಾಕವೇ? ಲೋ ಲೋ ಇಲ್ಲ, ಎರಡು ಬಾಟ್ಲು ಸಾಕಾಗಕ್ಕಿಲ್ಲ ಕಣ್ಲಾ. ಆ ಅಣ್ಣ ಸತೀಶಣ್ಣ, ನೀನು ಒಂದು ಬಾಟ್ಲೇ ಜಾಸ್ತಿ, ನೀನು ಅವಕ್ಕಿನ್ನೂ ಜಾಸ್ತಿ ತಕ್ಕೊಬಿಟ್ರೆ ಸಸಿ ಅಕ್ಕ ನನ್ನನ್ನು ಆಗಿಂದಾಗ್ಲೂ ಮನೆಯಿಂದ ಆಚ್ಕೋಗಿ ಬಂದ್ಬಿಟ್ರೆ ಮುಗೀತು ಗತಿ. ಬೇಡ ಬೇಡ, ಇರೋ ಮರ್ಯಾದೆ ಹಾಳು ಮಾಡಕ್ಕೆ ಬೇಡ. ಒಂದು ಬಾಟ್ಲು ಏನೋ ಪರ್ಮಿಷನ್ ಸಿಕ್ಕದೆ ಅಂತ ಜಾಸ್ತಿ ಅಡ್ವಾಂಟೇಜ್ ತಗೋಬೇಡ. ಈ ಹೆಣ್ಮಕ್ಳು ನಂಬಕ್ಕೆ ಹಾಕಿಲ್ಲ, ಗೊತ್ತಾಯ್ತೇ? ನಿನ್ನ ಪುಣ್ಯ ಏನಂದರೆ ಈಗ ಒಪ್ಕೊಂಡಿರೋರು ನಾವು ಹೋಗಿ ತರಗಟ್ಲುವೆ ಅದೇ ಮೈಂಡ್ಸೆಟ್ಟಾಗಿದ್ರೆ ಒಳ್ಳೇದು. ಏನಾನ ಅಷ್ಟೊತ್ತು ಗಾಳಿ ಬಂದು ಇರೋ ಬುದ್ಧಿ ತಕೊಂಡೋಗಿ ಇನ್ನೊಂದು ಬುದ್ಧಿ ಬಂದ್ಬಿಡ್ತು ಅನ್ಕೋ. ಆಮೇಲೆ ನೋಡು, ತಂದಿರೋ ಬಾಟ್ಲುವೆ ಬಸ್ಲು ಪಾಲೆ ಆಗೋಯ್ತದೆ. ಸುಮ್ಕೆ ಒಂದು ಬಾಟ್ಲು ಒಪ್ಕೋ ಅಷ್ಟೇಯ, ನಾನೊಂದು ನೀನೊಂದು. ಲೇ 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 ಲೇ, ಆರು ತಿಂಗಳು ಕೊಡ್ತಾನೆ ಸುಮ್ಕಿಲ್ಲ. ನಾನು ಹೇಳೋದ್ಗಿಂತ ಪೂರ್ತಿ ಕೇಳು. ನನಗೆ ಒಂದೇಯ, ನಿನಗೆ ಒಂದು ಬೇಡ ಬಿಡು. ಅದೇ ಈ ರಾಮನ ಜೊತೆಗೆ ಹನುಮ ಅನ್ನೋ ಬಂಟ ಇರ್ತಾನಲ್ಲ, ಹಂಗೆ ಈ ಸತೀಶನ ಜೊತೆಗೆ ಒಬ್ಬ ಬಂಟ ಅವನಿಲ್ಲಿ, ಅವನ ಹೆಸರೇ ಸಿದ್ದಪ್ಪ. ಅವನಿಗೆ ನಾವಿಬ್ರು ತಕೊಂಡು ಅವನು ಕೊಡ್ತಿರೋ ಹೋದ್ರೆ ಸುಮ್ಕಿರ್ತಾನ? ಅದ್ಯಾವರು ಮೆಚ್ತಾನ ನನ್ನ? ಇಲ್ಲ ಇಲ್ಲ ಇಲ್ಲ, ನನ್ನ ಭಕ್ತನಿಗೆ ಪ್ರಸಾದ ಸಿಗಲೇಬೇಕು. ಅದಕ್ಕೆ ಅವನಿಗೊಂದು ಬಾಟ್ಲು ಕಡ್ಲ ಹಂಗನ್ನು. ಮತ್ತೆ ನಿನಗೆಲ್ಲ ಅನ್ಕೊಬಿಟ್ಟು ಎದ್ರುಕೊಬಿಟ್ಟಿದೆ ಆ ಸಿದ್ದಪ್ಪನ್ಗ. ಸರಿ ಆಯಿತು, ಕೊಡ್ಸನ್ ತಗ. ಅರೆ ಅಂಗಡಿ ಅಂಗಡಿಗೆ ಅವ್ನು ಬೇಡ, ಇಲ್ಲಿ ಬಂದ್ಮೇಲೆ ಅವ್ನ ಕೈ ಕೊಟ್ಬಿಡು, ಅವನು ಕುಡ್ಕೊಳ್ಳಿ. ಅಂದಂಗೆ ಅವ್ನಿಗೆ ಒಂದು ಬಾಟ್ಲು ಸಾಕಾಯ್ತದೆ ಅಂತೀಯಾ? ಸಾಕು ಸಾಕು, ನಮ್ಮ ಎದುರುಗಡೆ ಅಷ್ಟೇ ಸಾಕು. ಏ ಅವನು ನೆಲಗ್ಲ ಕಳಿಸ್ಲಿ, ಅವನು ನಮ್ಮ ಜೊತೆಗೆ ಇಲ್ಲಿಗೆ ಬರ್ತಾನೆ. ನನ್ನ ಮಗ ಮೀನು ಪ್ರಯ ಸಕ್ಕತ್ತಾಗಿ ಮಾಡ್ತಾನೆ, ಅದಕ್ಕೆ ಆಳೆ ಹೇಳಿಕ್ಬಿಟ್ಟಿನಿ. ಹೋಗಿ ತಗ ಬಂದ್ಬಿಟ್ಟು ಒಂದು ಕೆ ಜಿಯ ಇಲ್ಲಿ ಮಾಡಕ್ಕೆ ಹೋಗ್ಬೇಡ, ನಿಮ್ಮಂತೆ ಒಲೆಯಲ್ಲಿ ಚೆಂದಾಗಿ ಮಾಡ್ಕೊಂಡು ಪ್ರಯ ತಕೊಂಡು ಸೀದಾ ಮೇಲೆ ಬಂದ್ಬಿಡು ಅಂತವ. ಅವನೆಲ್ಲ ರೆಡಿ ಮಾಡ್ತಾನೆ. ನಡಿ, ಊಟ ನಮ್ಮದು ಎಣೆ ನಿಮ್ಮದು, ಊಟ ಅವನು ಎಣೆ ನಮ್ಮದು, ಹೋಗ್ತಾರನ. ಸರಿ ಬಾ ಬಿರ್ನೆ.